ಆತ್ಮೀಯರೇ ನಮಸ್ಕಾರ. ಅರಣ್ಯ ಇಲಾಖೆಯ ಒಂದು ಭಾಳ ಇಂಪಾರ್ಟೆಂಟ್ ಒಂದು ಕಾರ್ಯಕ್ರಮದ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೇನೆ. ಆ ಸ್ಕೀಮ್ ಹೆಸರು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ. ನೀವು ಮರಾಧಾರಿತ ಕೃಷಿಯನ್ನು ಅನುಸರಿಸಿದ್ರೆ ಸರ್ಕಾರ ನೀವು ಗಿಡ ನೆಟ್ಟಿರೋದಕ್ಕೇನೆ ದುಡ್ಡು ಕೊಡುತ್ತೆ ಅಂತ ಒಂದು ಆ, ಕಾರ್ಯಕ್ರಮದ ಒಂದು ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ ನಿಮಗೆ. ಈಗ ನೋಡಿ, ನಾನು ನೋಡ್ತಾ ಇರುವಂಥ ನನ್ನ ಜಮೀನಲ್ಲಿ ಇದ್ದೀನಿ. ಇದು ಟೂ ತೌಸಂಡ್ ನೈನ್ಟೀನಲ್ಲಿ ನಾವು ಹಾಕಿರುವಂತಹ ಗಿಡಗಳು. ಸ್ವಲ್ಪ ಮೇಲನ್ನು ತೋರ್ಸಪ್ಪ. ಆ, ಈ ಗಿಡಗಳು ಆ, ಮಹಾಗನಿ ಇರ್ಬೋದು, ರಕ್ತಚಂದನ ಇರ್ಬೋದು, ಹೆಬ್ಬೇವು ಇರ್ಬೋದು, ಈ ತೇಗ ಇರ್ಬೋದು, ಈ ಥರದ ಮರಾಧಾರಿತ ಕೃಷಿಯನ್ನು ರೈತರು ಅನುಸರಿಸೋದ್ರಿಂದ ಒಂದು ಪರಿಸರಕ್ಕೆ ಕಾಂಟ್ರಿಬ್ಯೂಷನ್ ಕೂಡ ಕೊಟ್ಟಂಗಾಗುತ್ತೆ. ಜೊತೆನಲ್ಲೇ ಪ- ರೈತರಿಗೆ ದೀರ್ಘಕಾಲಿಕವಾಗಿ ಇದರಿಂದ ಆರ್ಥಿಕವಾದಂಥ ಸಹಾಯನೂ ಕೂಡ ಸಿಗುತ್ತೆ. ಅಂದರೆ ಇವಾಗ ಉದಾಹರಣೆಗೆ ನೋಡಿ, ಈಗ ಇಲ್ಲಿ ತೇಗ ನೀವು ನೋಡ್ತಾ ಇದ್ದೀರಿ, ಟೂ ತೌಸಂಡ್ ನೈನ್ಟೀನಲ್ಲಿ ಇಟ್ಟಿದ್ದು ಅಂತ ಹೇಳಿದೆ ನಾನು. ಆ, ನನ್ನ ಜಮೀನಲ್ಲಿ ಸುಮಾರು ಈ ಥರದೊಂದು ಆ, ಎಂಬತ್ತು ಮಹಾಗನಿ, ಒಂದು ಅರವತ್ತೈದು ತೇಗ, ಒಂದು ನೂರಿಪ್ಪತ್ತು ಹೆಬ್ಬೇವು, ಆ, ಮತ್ತು ರಕ್ತಚಂದನ, ಹೀಗೆ ಹಲವಾರು ಆ, ಮರಾಧಾರಿತ ಆ, ಕೃಷಿಯನ್ನು ಅಳವಡಿಸ್ಕೊಂಡಿದ್ದೀವಿ ಈ ಜಮೀನಿನಲ್ಲಿ. ಇದು ದೀರ್ಘಕಾಲಿಕವಾಗಿ ಏನು ಮಾಡುತ್ತೆ, ನಮಗೆ ಆರ್ಥಿಕವಾಗಿ ಸಹಾಯ ಕೂಡ ಒಬ್ಬ ರೈತನಿಗೆ ಮಾಡುತ್ತೆ. ಇವಾಗ ನೋಡಿ, ತೆಂಗು ಇಲ್ಲಿಂದ ಇಲ್ಲಿಗೆ ಮೂವತ್ತು ಅಡಿ ಡಿಸ್ಟೆನ್ಸ್ ಇದೆ ಒಂದು ತೆಂಗಿಗೂ ಇನ್ನೊಂದು ತೆಂಗಿಗೂ. ಈ ನಾವು ಹೇಗೆ ಬಳಸಿದೀವಿ ಅಂತಂದರೆ, ಈ ಅದ್ ಈ ತೆಂಗಿನ ಈ ಮೂವತ್ತಡಿ ಅಂತರದಲ್ಲಿ ಮಧ್ಯಕ್ಕೆ ಹದಿನೈದು ಅಡಿಗೆ ಏನು ಮಾಡಿದೀವಿ, ಒಂದು ತೇಗ, ಒಂದು ಏನು ಮಾಡಿದೀವಿ ನೋಡಿ ಇಲ್ಲಿ ನೋಡ್ಬೋದು, ಆ, ಮಾವು ಅದರಲ್ಲಿ ಮಿಕ್ಸ್ ಮಾಡಿದ್ದೀವಿ. ಜೊತೆಯಲ್ಲೇ ರಕ್ತಚಂದನ ಇಲ್ಲಿ ನೀವು ನೋಡ್ತಿದ್ದೀರಿ, ಹದಿನೈದು ಅಡಿ ಡಿಸ್ಟೆನ್ಸ್ ಇದೆ, ರಕ್ತಚಂದನ ಹಾಕಿದ್ದೀವಿ. ಅದೇ ರೀತಿ ಮತ್ತೆ ಹದಿನೈದು ಅಡಿ ಡಿಸ್ಟೆನ್ಸಲ್ಲಿ ಮಹಾಗನಿ ಬಂದಿದೆ. ಹೀಗೆ ನಮ್ಮ ಏನು ಬೇಸಾಯ ಮಾಡ್ತಿರುವಂಥ ಜಾಗದಲ್ಲೇ ಈ ಮರಾಧಾರಿತ ಕೃಷಿಯನ್ನು ಕೂಡ ಅಳವಡಿಸ್ಕೊಳಕ್ಕೆ ಸಾಧ್ಯ ಆಯಿತು ಅಂತಂದರೆ, ಈಗ ಒಂದು ಇಪ್ಪತ್ತು ವರ್ಷ ಇದು ಕಳೆದ ನಂತರ ಆ, ಇದಕ್ಕೆ ಈ ವುಡ್ಡು ನಮಗೆ ಹೆಚ್ಚಿನ ಆರ್ಥಿಕ ಸಹಾಯವನ್ನು ಕೊಡ ಕೊಡುತ್ತೆ. ಮತ್ತು ಇದಕ್ಕೆ ನಿಮಗೆ ಗಿಡ ಬೆಳೆಸೋದಕ್ಕೂ ಕೂಡ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಲ್ಲಿ ಸ- ಅರಣ್ಯ ಇಲಾಖೆ ದುಡ್ಡು ಕೊಡ್ತಾರೆ. ಉದಾಹರಣೆಗೆ ನೋಡಿ, ಈ ಗಿಡ ನೆಡ್ತಿರಲ್ಲ, ಮೊದಲ ಸಾಮಾನ್ಯವಾಗಿ ಜುಲೈ ತಿಂಗಳಲ್ಲಿ ಗಿಡಗಳನ್ನ ವಿತರಣೆ ಮಾಡೋಕ್ಕೆ ಶುರು ಮಾಡ್ತಾರೆ. ಮೊದಲನೇ ಕಂತು ನೀವು ಮೊದಲ ವರ್ಷ ನೀವು ಗಿಡ ತಂದು ಇಟ್ಕೊಂಡ್ರಿ, ಒಂದು ನಾನ್ನೂರೈವತ್ತು ಗಿಡಗಳು ನಿಮಗೆ ಅರಣ್ಯ ಇಲಾಖೆಯಿಂದ ಒಬ್ಬ ಒಂದು ಪಾಣಿ ಕೊಡಬೇಕು, ಫೋಟೋ ಕೊಡಬೇಕು, ಮತ್ತು ಆಧಾರ್ ಕಾರ್ಡ್ ಕೊಡಬೇಕು, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕೊಡಬೇಕು. ಅರ್ಜಿ ಹಾಕಿದರೆ ಯಾವ ಗಿಡಗಳು ನಿಮ್ಮ ಹತ್ತಿರದ ನರ್ಸರಿಲಿ ಯಾವ್ದು ಇದೆಯೋ ಪ್ರಾದೇಶಿಕ ಅರಣ್ಯ ಇಲಾಖೆಯವ್ರನ್ನ ಸಂಪರ್ಕ ಮಾಡಿದ್ರೆ ಈ ಸ್ಕೀಮ್ ಮಾಹಿತಿಯನ್ನು, ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮೊದಲ ವರ್ಷ ನೀವು ಈ ಥರದ ಗಿಡಗಳನ್ನ ತಂದು ಹಾಕ್ಕೊಂಡು ಆರಂಭದಲ್ಲಿ ಆ, ಬದುಕುಳಿದ ಒಂದು ವರ್ಷ ಆದಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ಮಾಡ್ತಾರೆ. ನೀವು ತಂದ ಗಿಡ ನೆಟ್ಟಿ ಎಷ್ಟು ಗಿಡ ನೆಟ್ಟಿದ್ದೀರೋ ಅದರಲ್ಲಿ ಎಷ್ಟು ಗಿಡ ಉಳಿದಿದೆಯೋ ಅಷ್ಟಕ್ಕೆ ಮೊದಲ ವರ್ಷ ಮೂವತ್ತೈದು ರೂಪಾಯಿ ಪರ್ ಗಿಡ ದುಡ್ಡು ಕೊಡ್ತಾರೆ. ನಿಮ್ಮ ಅಕೌಂಟಿಗೆ ನೇರ ಡಿ ಬಿ ಟಿ ಮಾಡ್ತಾರೆ ಇಲಾಖೆಯಿಂದ. ಎರಡನೇ ವರ್ಷ ಮತ್ತೆ ಬರ್ತಾರೆ, ಆಗ ನಲವತ್ತು ರೂಪಾಯಿ ದುಡ್ಡು ಕೊಡ್ತಾರೆ ಒಂದು ಗಿಡಕ್ಕೆ, ಬದುಕುಳಿದ ಒಂದು ಗಿಡಕ್ಕೆ. ಮೂರನೇ ವರ್ಷ ಬರ್ತಾರೆ, ಭೇಟಿ ಮಾಡ್ತಾರೆ, ಎಷ್ಟು ಗಿಡಗಳು ಬದುಕುಳಿದಿದೆ ನಿಮ್ಮ ಜಮೀನಲ್ಲಿ ಚೆಕ್ ಮಾಡ್ತಾರೆ, ಐವತ್ತು ರೂಪಾಯಿ ದುಡ್ಡು ಹಾಕ್ತಾರೆ. ಒಟ್ಟು ಒಂದು ಮೂರು ವರ್ಷದಲ್ಲಿ ನಿಮ್ಮ ಜಮೀನಲ್ಲಿ ನೀವು ಗಿಡಗಳನ್ನ ನೆಟ್ಕೊಳ್ಳೋದಕ್ಕೆ ಅರಣ್ಯ ಇಲಾಖೆ ನೂರ ಇಪ್ಪತ್ತೈದು ರೂಪಾಯಿ ಪರ್ ಗಿಡಕ್ಕೆ, ಬದುಕುಳಿದ ಒಂದು ಗಿಡಕ್ಕೆ ಕೊಡುತ್ತೆ. ನೋಡಿ, ಸರ್ಕಾರದಿಂದ ನಮಗೆ ಮೂರು ವರ್ಷ ಈ ಗಿಡ ಬೆಳೆಸೋದಕ್ಕೂ ಅಮೌಂಟ್ ಸಿಗುತ್ತೆ, ದೀರ್ಘಕಾಲಿಕವಾಗಿ ನಮಗೆ ಇದು ಆರ್ಥಿಕ ಸಹಕಾರವನ್ನು ಕೊಡುತ್ತೆ. ಮತ್ತು ಇದೊಂದು ಡೈವರ್ಸಿಟಿ ಜಮೀನಲ್ಲಿ ನೋಡಿ ಎಷ್ಟು ವೆರೈಟಿ ಬೇಕಾದ್ರೆ ಸುತ್ತಲೂ ನೀವು ತೋರ್ಸಪ್ಪ ಎಲ್ಲ ಕಡೆ. ಇವಾಗ ಉದಾಹರಣೆಗೆ ತೆಂಗಿದೆ, ಮಾವಿದೆ, ಮತ್ತು ತೇಗ ಇದೆ, ರಕ್ತಚಂದನ ಇದೆ, ಹೆಬ್ಬೇವಿದೆ, ತೇಗ ಇದೆ. ಇದು ನೋಡಿ, ಇದು ಎಲೆಗಳೆಲ್ಲ ಇದು ಏನು ನೆಲಕ್ಕೆ ಬಿದ್ದಾಗ ನಮಗೆ ಒಂದು ಇವಾಗ green mulching and dead mulching ಅಂತ ಮಲ್ಚಿಂಗ್ ಬಗ್ಗೆ ಮಾತಾಡ್ತೀವಲ್ವ ಕೃಷಿನಲ್ಲಿ. ಈ ಮಲ್ಚಿಂಗಿಗೂ ಕೂಡ ಅಂದರೆ ಒಂದು ನೆರಳು ಬೀಳುತ್ತೆ ಇದರಲ್ಲಿ, ಇದರಲ್ಲಿರೋ ಎಲೆಗಳು ಉದುರುತ್ತೆ, ಇದು ಸಾವಯವ ಗೊಬ್ಬರವಾಗಿ ಮಾರ್ಪಾಟಾಗತ್ತೆ. ಹೀಗೆ ಹಲವಾರು ರೀತಿಯಾದಂಥ ಸಹಾಯ ನಮ್ಮ ಜಮೀನಿಗೂ ಕೂಡ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ತಮ್ಮೆಲ್ಲರಲ್ಲಿ ವಿನಂತಿ ಏನಪ್ಪಾ ಅಂತಂದರೆ, ಐದನೇ ತಾರೀಕು ಹೋಗಿ ಸಾರ್ವಜನಿಕ ಜಮೀನಿನಲ್ಲಿ ಗಿಡ ಗಿಡ ನೆಡೋದಷ್ಟೇ ಅಲ್ಲ, ನಮ್ಮ ವೈಯಕ್ತಿಕ ಜಮೀನಿನಲ್ಲಿ ಗಿಡ ಹಾಕಿದ್ರು ಕೂಡ ಪರಿಸರ ಕಾಂಟ್ರಿಬ್ಯೂಷನ್ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ನಿಮ್ಮೆಲ್ಲ ವೀಕ್ಷಕರಲ್ಲಿ ನನ್ನ ವಿನಂತಿ ಏನಂದರೆ, ನಿಮ್ಮ ನಿಮ್ಮ ಜಮೀನುಗಳಲ್ಲಿ ನಿಮ್ಮ ತಾಲೂಕಿನ ಪ್ರಾದೇಶಿಕ ಅರಣ್ಯ ಇಲಾಖೆಯವ್ರನ್ನ ಭೇಟಿ ಮಾಡಿ ಮುಂದಿನ ವರ್ಷದ ಮಳೆಗಾಲದಲ್ಲಿ ಅರ್ಜಿ ಸಲ್ಲಿಸಿ ಗಿಡಗಳನ್ನ ತಂದು ನಿಮ್ಮ ಜಮೀನಲ್ಲಿ ನೀವು ನೆಡಿ. ನಿಮಗೆ ದೀರ್ಘಕಾಲಿಕವಾಗಿ ಇದೊಂದು ಒಂದು ರೀತಿ ಇನ್ಶೂರೆನ್ಸ್ ಥರ, ನಿಮಗೆ ಗ್ರೀನ್ ಇನ್ಶೂರೆನ್ಸ್ ಅಂತ ಅಂದ್ಕೊಳ್ಳಿ ಇದನ್ನು, ಆ ಥರದೊಂದು ಇನ್ಶೂರೆನ್ಸ್ ಆಗಿ ಸಹಾಯ ಆಗುತ್ತೆ. ಈ ಮಾಹಿತಿ ಹೆಚ್ಚಿನ ಜನ ರೈತರಿಗೆ ಸಿಗಬೇಕು. ಹಾಗಾಗಿ ಈ ವಿಡಿಯೋನ ಹಂಚ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದ.